ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari jeans ಉದ್ಯಮಕ್ಕೆ ಮರ್ಮಾಘಾತ, 36 ಘಟಕಗಳಿಗೆ ಬೀಗ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿ ಪಡೆದಿರುವ Ballari ಜೀನ್ಸ್ ಉದ್ಯಮಕ್ಕೆ ಮರ್ಮಾಘಾತ ಎದುರಾಗಿದ್ದು, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಆದೇಶದ ಮೇರೆಗೆ 36 ಘಟಕಗಳಿಗೆ ಬೀಗ ಹಾಕಲಾಗಿದೆ. ಜೀನ್ಸ್ ವಾಷಿಂಗ್ ಘಟಕಗಳಿಂದ ಪರಿಸರಕ್ಕೆ ಹಾನಿಯಾಗುತ್ತದೆ ಎಂಬ ವರದಿ ಹಿನ್ನೆಲೆ ಕ್ರಮ ಕೈಗೊಳ್ಳಲಾಗಿದೆ. ಜೀನ್ಸ್ ಘಟಕದಿಂದ ನೀರು ಶುದ್ಧೀಕರಿಸದೆ ರಾಸಾಯನಿಕ ಮಿಶ್ರಿತ ನೀರನ್ನು ಯಥಾವತ್ತಾಗಿ ಹರಿಬಿಡಲಾಗುತ್ತಿತ್ತು. ಈ ಕುರಿತು ಹಲವು ಬಾರಿ ನೋಟಿಸ್ ನೀಡಿ ಎಚ್ಚರಿಸಲಾಗಿತ್ತು. ರಾಸಾಯನಿಕ ನೀರು ಸಂಸ್ಕರಿಸದೆ ಬಿಡುವ ಕಾರಣ 36 ಘಟಕಗಳಿಗೆ ನೋಟಿಸ್ ನೀಡಿ ಬೆಸ್ಕಾಂನಿಂದಲೂ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿ ಬಾಗಿಲು ಹಾಕಲಾಗಿದೆ. ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ Ballari ಜೀನ್ಸ್ ಉದ್ಯಮವನ್ನೇ ನಂಬಿ 2 ಲಕ್ಷಕ್ಕೂ ಅಧಿಕ ಜನ ಕೆಲಸ ಮಾಡುತ್ತಿದ್ದಾರೆ. ಇದೀಗ ಘಟಕಗಳು ಕ್ಲೋಸ್ ಆಗಿದ್ದರಿಂದ ಜೀನ್ಸ್ ವಾಷಿಂಗ್ ಘಟಕಗಳು ಬಿಕೋ ಎನ್ನುತ್ತಿವೆ. ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಜೀನ್ಸ್ ಘಟಕಗಳು ಬಂದ್ ಆಗಿವೆ ಎನ್ನಲಾಗಿದ್ದು, ಇಷ್ಟೆಲ್ಲ ಬಹುದೊಡ್ಡ ಸಮಸ್ಯೆಯಾಗಿದ್ದರೂ ಜಿಲ್ಲಾಡಳಿತ ಗಪ್ಚುಪಾಗಿದೆ. ಇತ್ತ ಜೀನ್ಸ್ ಉದ್ಯಮಿಗಳು ಮೌನಕ್ಕೆ ಶರಣಾಗಿದ್ದು ಪ್ರತಿಕ್ರಿಯೆ ನೀಡಲು ಹಿಂದೇಟು ಹಾಕಿದ್ದಾರೆ.
ಕಾನೂನು ನಿಯಮಗಳನ್ನ ಇದನ್ನ ಮಾಡ್ತಾರೆ, ಸ್ವಲ್ಪ ನೀವು ಕೈ ಜೋಡಿಸ್ಕೊಂಡು
ಇದು ಯಾರು ಮಾಡ್ಬೇಕು? ಸರ್ಕಾರ ಮಾಡ್ಬೇಕಾ ಇಲ್ಲ ಇವ್ರು ಮಾಡ್ಬೇಕಾ?
ನಡೀತಾ ಇದೆ. ಅದಕ್ಕೆ ನಾವು ಕೂಡ ಭಾರತೀಯ ಜನತಾ ಪಾರ್ಟಿಯಿಂದ ಕೂಡ ನಾವೆಲ್ಲರೂ ಕೂಡ ನಿಮ್ ಜೊತೆ ಎಲ್ಲರೂ ಗಟ್ಟಿಯಾಗಿ ನಿಲ್ತೀವಿ.
Okay sir.
Okay.
ಅವ ಮೊದಲು 2 ಲಕ್ಷ ಕೊಟ್ರಂತ ಮಾತಾಡಿದ್ರು, ಇದೇನು ಸಕ್ಸಸ್ ಆಗಲ್ಲ, ಅಲ್ಲಿಗೆ ಬಂದಾಗ್ಬಿಡ್ತಾರೆ.
ಇಲ್ಲ, ಬಹಳ ಸಮಸ್ಯೆ ಐತಿ.
ನಿಮ್ಗೆ ಡೀಸೆಲ್ ತೊಗೊಳ್ತೀರಾ? ಇದು ಆಗ್ಲೇ. ಅದಕ್ಕೆ ಈ ಒಂದು ನೀವೆಲ್ಲರೂ ಒಂದ್ಸಲ ಸೇರಿದ್ರೆ ಇದ್ರದ್ದೇನಾಗಿಲ್ವಾ? ಮೊನ್ನೆ 5,000 ಕೋಟಿನ ರಾಹುಲ್ ಗಾಂಧಿ ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರು, ಆಗಿಲ್ವಲ್ಲ?
ಏನಾಗಿಲ್ಲ ಸರ್, 5 ರೂಪಾಯಿ ಬಂದಿಲ್ಲ. 5 ರೂಪಾಯಿ ಬಂದಿಲ್ಲ.
ಅದು ಏನು ಬಂದೇ ಇಲ್ಲ.
ಮತ್ತೆ ಅದನ್ನ ಕೇಳ್ಬೇಕಲ್ಲ ನೀವೆಲ್ಲ,
ಕೇಳಿ ಸರ್, ಅದು ಓದ್ತಿದ್ದೀವಿ.
ಯಾರಿಗೆ ಕೇಳಿದ್ರಿ?
ಒಂದೊಂದು ಫ್ಯಾಕ್ಟ್ರಿಯಾಗ ಒಂದೊಂದು ಹತ್ತತ್ತು ಹನ್ನೊಂದು ಲೇಬರ್ಸ್ ಇದ್ದಾರ, ಅವ್ರ ಫ್ಯಾಮ್ಲಿಗಳು ಇದಾರೆ ಇಲ್ಲಿ. ನಮಗೆ ಕಷ್ಟ ಇದೆ.
ETP
CTP government ಹಾಕೊಟ್ರೆ ನಾವು ನಡ್ಸಕ್ಕೆ ರೆಡಿ ಇದ್ದೀವಿ. ಯಾಕಂದ್ರೆ ನಮ್ಮ ಹತ್ರ ಅಷ್ಟು ದೊಡ್ಡ ದುಡ್ಡು ಇಲ್ಲ. ಯಾಕಂದ್ರೆ ಈಗಲೇ ಜೀನ್ಸ್ ಗಾರ್ಮೆಂಟು ಭಾಳ
ಹಂಗೇನಾದ್ರು ಆಯ್ತು ಅಂತ ಹೇಳಿದ್ರೆ ಎಲ್ಲರೂ ಒಂದ್ ಕಡೆಗೆ 60 ಫ್ಯಾಕ್ಟರಿ ಲಿಂಕ್, ಒಂದಕ್ಕೊಂದು ಲಿಂಕ್ ಚೈನ್ ಏನಿದೆ, ಮಿಷಿನರೀಸು, ಟೈಲರಿಂಗ್
ಬೆಳಗ್ಗೆಯಿಂದ ಸಾಯಂಕಾಲ ತಗನ ಎಷ್ಟು ಸಫರ್ ಆಗ್ತದಾರಂತ ಇಲ್ಲಿರೋರಿಗೆ ಗೊತ್ತು.
ಮಾಡಿ ಕಷ್ಟ ಕೊಡ್ತಿದಾರ.
ಒಂದು. ಅದಕ್ಕೆ ಒಂದೇನಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಅದಕ್ಕೆ ಆಗಿದೆ.
ಇದೆ.
ಇದು 6 ಎಕರೆ ಇರೋದು ಇಲ್ಲೇ ತಾನೆ?
ಹಾ, ಜಾಸ್ತಿ ಇದೆ ಸರ್, ಇನ್ನು ಜಾಸ್ತಿ ಇದೆ.
ಟೇಬಲ್ ಇರ್ಬೋದು, ಜೀನ್ಸ್ ಇರ್ಬೋದು, ಸ್ಟಿಚ್ ಇರ್ಬೋದು,
1.5 ಲಕ್ಷ.
2 ಲಕ್ಷ ಜನ ಇದ್ದಾರೆ.
1 ಲಕ್ಷಕ್ಕೂ ಮೇಲ್ಪಟ್ಟು ಅಂತ ಲಕ್ಷ ಮಾಡ್ದೇನೆ Ballari 150 ಎಕರೆ ಕೊಡ್ತೀವಿ ಅಂತ ಹೇಳಿದ್ರೆ ನಿಮ್ಮನ್ನೆಲ್ಲ ಮೂರ್ಖರು ಮಾಡೋದಕ್ಕೆ ಹೊಂಟಿರೋದು ಸರ್ಕಾರ.
ಹಾ,
ಏನು ಅನಿಲ್ ಅಲ್ವಾ?
ಕರೆಕ್ಟ್. ನಾವು ಬಹಳ ಕಷ್ಟ, ಆಲ್ರೆಡಿ ಕಷ್ಟವಾಗಿದ್ದೀವಿ. ಇನ್ನ ಬಂದ್ ಮಾಡಿದ್ರೆ ನಾವು ಎಲ್ಲಿ ಹೋಗ್ಬೇಕು ನಮಗೆ ಗೊತ್ತಾಗ್ತಾ ಇಲ್ಲ.
CTP ಗೌರ್ಮೆಂಟೇ ಹಾಕೊಟ್ರೆ ನಾವು ನಡ್ಸಕ್ಕ ನಾವು ರೆಡಿ.
ಜೀನ್ಸ್ ಅಂದರೆ Ballari ಜೀನ್ಸ್ ಅಂದರೆ ಇಡೀ ವಿಶ್ವವಿಖ್ಯಾತ ಮತ್ತು ಇಡೀ ದೇಶ ರಾಜ್ಯ ಎಲ್ಲ ಕಡೆ ಹೆಸರು ಮಾಡಿರ್ತಕ್ಕಂಥ Ballari ಜೀನ್ಸ್. ಇವತ್ತು ಬಳ್ಳಾರಿಯ ಜೀನ್ಸ್ ನಂಬ್ಕೊಂಡು ಸಾವಿರಾರು ಕಾರ್ಮಿಕರು ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಪೊಲ್ಯೂಷನ್ ಬೋರ್ಡ್ನವರು ಸುಮಾರು 36ಕ್ಕಿಂತ ಹೆಚ್ಚು ಜೀನ್ಸ್ ಯೂನಿಟ್ಗಳನ್ನು ಇವತ್ತು ಬಂದ್ ಮಾಡುವುದರ ಮೂಲಕ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಬೀದಿ ಪಾಲಾಗ್ತಾ ಇದ್ದಾರೆ. ದಯವಿಟ್ಟು ಅವ್ರ ಕುಟುಂಬಗಳು ಬೀದಿ ಬರುವಂಥ ಸಂಭವ ಇರ್ತದೆ. ಅದಕ್ಕಾಗಿ ಪೊಲ್ಯೂಷನ್ ಬೋರ್ಡ್ನವರು ಅಲ್ಲಿ ಏನು ಪೊಲ್ಯೂಷನ್ ಆಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು. ಆ ರೀತಿ ಕ್ರಮ ಕೈಗೊಂಡು ಪೊಲ್ಯೂಷನ್ ಬೋರ್ಡು ಮತ್ತು ಜಿಲ್ಲಾಡಳಿತ ಜಂಟಿ ಅಲ್ಲಿ ಕಾರ್ಯಾಚರಣೆ ಮಾಡಿ ಆ ಪೊಲ್ಯೂಷನ್ ಆಗದಂತೆ ತಡೆದು ಅಲ್ಲಿ ಏನು ಕೆಲಸ ಮಾಡ್ತಾಯಿದ್ರೋ ಸಾವಿರಾರು ಜನ ಅವರಿಗೆ ಮತ್ತೆ ಕೆಲಸ ಒದಗಿಸ್ಕೊಡ್ಬೇಕು. ಆ ಏನು ಫ್ಯಾಕ್ಟ್ರಿಯನ್ನು ನಂಬಿಕೊಂಡು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಹಣ ಒದಗಿಸಿರುವಂಥ ಅಲ್ಲಿ ಏನು ಮಾಲೀಕರು ಇರ್ತಾರೋ ಅವ್ರಿಗೆ ಸುತ್ತ ಮೋಸ ಆಗಬಾರ್ದು. ಅದೇ ರೀತಿಯಾಗಿ ಅಲ್ಲಿ ಏನು ಪೊಲ್ಯೂಷನ್ ಆಗಲಾರ್ದಂತೆ ಏನು ಜಿಲ್ಲಾಡಳಿತ ಮತ್ತು ಪೊಲ್ಯೂಷನ್ ಬೋರ್ಡು ಎರಡೂ ಕ್ರಮ ಕೈಗೊಂಡು ಅಲ್ಲಿ ಪೊಲ್ಯೂಷನ್ ತಡಿಬೇಕು. ಅದೇ ರೀತಿಯಾಗಿ ಕಾರ್ಮಿಕರಿಗೆ ಕೆಲಸವನ್ನು ನೀಡಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಅಲ್ಲಿ ಬಂದ್ ಮಾಡಬಾರ್ದು. ಜನ ಏನು ಕಾರ್ಮಿಕರು ಈ ಜೀನ್ಸನ್ನೇ ನಂಬ್ಕೊಂಡಿರ್ತಾರೆ. ದಯವಿಟ್ಟು ಜಿಲ್ಲಾಡಳಿತ ಮತ್ತು ಪೊಲ್ಯೂಷನ್ ಬೋರ್ಡು ಆದಷ್ಟು ಬೇಗ ಆ ಕಾರ್ಮಿಕರಿಗೆ, ಆ ನಿರ್ಗತಿಕರಿಗೆ ಮತ್ತೆ ಕೆಲಸವನ್ನು ಕೊಡಬೇಕಂತಂದೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತಾಯಿದ್ದೀನಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.